ವಿಶ್ವಾದ್ಯಂತ ಸ್ಕೌಟ್ ಗೈಡ್ಸಿನ ಮಕ್ಕಳು, ಸ್ಕೌಟ್ ಗೈಡ್ಸ್ ಎಲ್ಲ ದುಡಿದಿರ್ತಕ್ಕಂಥವರು ಎಲ್ಲರೂ ಸಹಿತ ಇದನ್ನು ಸ್ಕಾರ್ಫ್ ಡೇನ ಇವತ್ತು ಆಚರಣೆ ಮಾಡ್ತೇವೆ. ಸ್ಕಾರ್ಫ್ ಒಂದು ಸಿಂಬಲ್ ಆಗಿದ್ದನ್ನು ಸಹಿತ ಸ್ಕಾರ್ಫ್ಗೆ ಬಹಳ ಅರ್ಥ ಇದೆ. ಅಂತಾರಾಷ್ಟ್ರೀಯ ಸಹೋದರತ್ವ ಇದನ್ನು ಹರಡತಕ್ಕಂಥ ಒಂದು ಸಂದೇಶ ಇದೆ. ಈ ದಿವಸ ಸಾವಿರದ ಒಂಬೈನೂರ ಏಳನೇ ಇಸ್ವಿನಲ್ಲಿ ಬೇಡನ್ ಪೋಲ್ರವರು ಇಂಗ್ಲೆಂಡಿನ ಬ್ರೌನ್ಸಿ ಐಲ್ಯಾಂಡಿನಲ್ಲಿ ಒಂದು ಕ್ಯಾಂಪಿನ ಮೂಲಕವಾಗಿ ಸ್ಕಾರ್ಫನ್ನು ತೊಟ್ಟು ಸ್ಕೌಟ್ ಗೈಡ್ಸ್ ಮೂಮೆಂಟನ್ನು ಪ್ರಾರಂಭ ಮಾಡಿದಂಥ ಒಂದು ದಿನ. ಇವತ್ತು ನಾನು ರಾಜ್ಯದ ಎಲ್ಲ ಮಕ್ಕಳಿಗೆ ಮತ್ತು ಹಿರಿಯರಿಗೆ, ಎಲ್ ಟಿ ಎಲ್ ಟಿಗಳಿಗೆ, ವುಡ್ ಬ್ಯಾಟ್ ಹೋಲ್ಡರ್ಸ್ಗೆ, ಎಲ್ ಎ ಸೆಕ್ರೆಟ್ರೀಸ್ಗೆ, ಡಿ ಸಿ ಸಿಗಳಿಗೆ ಅಪೀಲ್ ಮಾಡ್ತೇನೆ. ದಯಮಾಡಿ ತಾವೆಲ್ಲ ಸ್ಕಾರ್ಫ್ನ ಸಂಜೆವರೆಗೂ ಸಹಿತ ತೊಟ್ಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರಿಗೆ, ನೆಂಟರಿಷ್ಟರಿಗೆ, ಶಾಲಾ ಕಾಲೇಜುಗಳಿಗೆ ಭೇಟಿ ಮಾಡಿ ಅವ್ರಿಗೆಲ್ಲ ಒಂದು ಸ್ಕಾರ್ಫನ್ನು ತೊಡಿಸಿ. ಇದು ಈ ದಿವಸ ತಮ್ಮೆಲ್ಲರಿಗೂ ಸಹಿತ ಒಳ್ಳೆಯದಾಗಲಿ ಭಗವಂತ ಅಂಥೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಎರಡನೇದಾಗಿ ಮತ್ತೊಂದು ಮನವಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇನೆ. ಇವತ್ತು ರಾಜ್ಯದ ಅನೇಕ ಭಾಗಗಳಲ್ಲಿ ಭೂಕುಸಿತ ಉಂಟಾಗಿದೆ ಹೆಚ್ಚಿನ ಮಳೆಯಿಂದಾಗಿ. ಪಕ್ಕದ ಕೇರಳದಲ್ಲಂತೂ ಮುನ್ನೂರು ನಾನ್ನೂರು ಜನ ದಾರುಣ ಸಾವನ್ನು ಅಪ್ಪಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಸೇವೆಗೆ ಮತ್ತೊಂದು ಹೆಸರಾಗಿರ್ತಕ್ಕಂಥ ನಾವು ಸ್ಕೈಟ್ ಗೈಡ್ಸ್ಗಳು ಎಲ್ಲೆಲ್ಲಿ ಗಂಜಿ ಕೇಂದ್ರಗಳನ್ನು ಸರ್ಕಾರಗಳು ಪ್ರಾರಂಭ ಮಾಡಿದೆ, ನಿರಾಶ್ರಿತರ ಪರಿಹಾರದ ಕೇಂದ್ರಗಳನ್ನು ಪ್ರಾರಂಭ ಮಾಡಿದೆ, ಇಲ್ಲಿ ಭೂಕುಸಿತಕ್ಕೆ ಒಳಗಾಗಿ ಜನ ತೊಂದರೆಯಲ್ಲಿದ್ದಾರೆ, ಅವ್ರಿಗೆ ಸಹಾಯ ಹಸ್ತವನ್ನು ನೀಡ್ತಕ್ಕಂಥದ್ದು ನಮ್ಮ ಧರ್ಮ, ನಮ್ಮ ಕರ್ತವ್ಯ. ಈ ದೃಷ್ಟಿಯಿಂದ ನಾನು ಸ್ಕೌಟ್ ಗೈಡ್ಸ್ಗೆ ಸಂಬಂಧಪಟ್ಟಂಥ ಎಲ್ರಿಗೂ ಸಹಿತ ಮನವಿ ಮಾಡ್ತೇನೆ. ನಾವು ವಯನಾಡಿಗೆ ಹೋಗೋದು ಈ ಪರಿಸ್ಥಿತಿನಲ್ಲಿ ಆಗೋದಿಲ್ಲ. ಆದರೆ ನಮ್ಮ ರಾಜ್ಯದಲ್ಲೇ ಎಲ್ಲಿ ಹೆಚ್ಚಿನ ಮಳೆಯಿಂದಾಗಿ ತೊಂದರೆ ಆಗಿದೆ ಅಂಥ ಪ್ರದೇಶಗಳಲ್ಲಿ ಅಲ್ಲಿಯ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಕರ್ನಾಟಕ ಸರ್ಕಾರದ ಅಧಿಕಾರಿಗಳಿಗೆ ಸಂಪರ್ಕ ಮಾಡಿ ಅವರ ಇಚ್ಛೆಪಟ್ಟಂಥ ಸೇವೆಯನ್ನು ತಾವೆಲ್ಲ ಮಾಡಬೇಕು ಅಂಥೇಳಿ ತಮ್ಮಲ್ಲಿ ಮನವಿ ಮಾಡ್ತೇನೆ. ಎಲ್ರಿಗೂ ನಮಸ್ಕಾರ. ಜೈ ಸ್ಕೌಟಿಂಗ್.